प्रधानमंत्री जी इजराइल जाते हैं और उसके एकदम बाद डिफेंस का रिश्ता है वो पूरा का पूरा Adani जी के हाथ में चला। Modi जी की पहली ट्रिप होती है बांग्लादेश में, कुछ ही दिन बाद बांग्लादेश पावर डेवलपमेंट बोर्ड 25 साल का कॉन्ट्रैक्ट Adani जी के साथ। श्रीलंका में श्रीलंका इलेक्ट्रिसिटी बोर्ड के चेयरमैन कहते हैं, राजपक्षे जी ने कहा कि हिंदुस्तान के प्रधानमंत्री ने उनको कहा है कि ये विंड पावर का प्रोजेक्ट है, ये Adani जी को देना है। ये हिंदुस्तान की फॉरेन पॉलिसी नहीं है, ये Adani जी की फॉरेन पॉलिसी है, उनके बिजनेसेस बनाने की फॉरेन पॉलिसी है।
Gautam Adani ಮತ್ತೆ Modi ಅವರು ಖಾಸಾ ದೋಸ್ತಿಗಳು. ಒಬ್ಬ ಬಿಲಿಯನರ್ ಉದ್ಯಮಿ ಪ್ರಧಾನಮಂತ್ರಿಯವರ ಕುರ್ಚಿಯ ಮೇಲೆ ಅಗೋಚರವಾಗಿ ಕುಳಿತಂತೆ ನಿಮಗೆ ಕೂಡ ಕಾಣ್ತಾ ಇರ್ಬೋದು, ನನಗೆ ಕೂಡ ಕಾಣ್ತಾ ಇದೆ. ಇಬ್ರು ಗುಜರಾತಿಗಳು. 2014ರಲ್ಲಿ Modi ಪ್ರಧಾನಿಯಾದ್ಮೇಲೆ Adani ಗ್ರೂಪ್ಸ್ ತನ್ನ ವ್ಯವಹಾರವನ್ನ ಆಕ್ರಮಣಕಾರಿಯಾಗಿ ವಿಸ್ತರಿಸಿಕೊಂಡಿದೆ. ಮಂಗಳೂರು ಸೇರಿದಂತೆ ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳು, ಬಂದರುಗಳು, ಕಲ್ಲಿದ್ದಲು ಗಣಿಗಳು, ವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಮತ್ತೆ ಗ್ಯಾಸ್ ಸ್ಟೇಷನ್ಗಳನ್ನ ತನ್ನದಾಗಿಸಿಕೊಂಡು ದೇಶ ಯಾಕೆ ಪ್ರಪಂಚದಲ್ಲಿ ಅತಿ ದೊಡ್ಡ ಖಾಸಗಿ ಮಾಲೀಕನಾಗ್ತಾ ಇದ್ದಾರೆ Adani ಯವರು. ಕೀನ್ಯಾದ ನೈರೋಬಿ ವಿಮಾನ ನಿಲ್ದಾಣವನ್ನ 30 ವರ್ಷಗಳವರೆಗೆ ನಿರ್ವಹಿಸಲು Adani ಗ್ರೂಪ್ಸ್ಗೆ ಹಕ್ಕನ್ನ ನೀಡುವ ಒಪ್ಪಂದವೊಂದನ್ನ ಅಲ್ಲಿನ ಉಚ್ಚ ನ್ಯಾಯಾಲಯ ಈಗ ಅಮಾನತುಗೊಳಿಸಿದೆ. ಇದು ಭಾರತದ ಹೊರಗೆ ವಿಮಾನ ನಿಲ್ದಾಣ ಸ್ಥಾಪಿಸುವ ಮೊದಲ ಪ್ರಯತ್ನವಾಗಿದೆ. ಕೀನ್ಯಾದ ನ್ಯಾಯಾಲಯದ ಈ ಆದೇಶವು ಜಾಗತಿಕವಾಗಿ ವಿಸ್ತರಿಸುವ Adani ಗ್ರೂಪ್ಸ್ನ ಯೋಜನೆಗಳಿಗೆ ದೊಡ್ಡ ಹಿನ್ನಡೆಯಾಗಿದೆ. Modi ಅವರು ಬೇರೆ ದೇಶಗಳ ಜೊತೆ ಮಾಡಿಕೊಳ್ಳುವ ರಾಜತಾಂತ್ರಿಕ ಒಪ್ಪಂದಗಳ ಬೆನ್ನಲ್ಲೇ Adani ಗ್ರೂಪ್ಸ್ ತನ್ನ ಯೋಜನೆಗಳನ್ನ ಆ ದೇಶಗಳಲ್ಲಿ ಮಾಡ್ತದೆ, ವಿಸ್ತರಿಸ್ತದೆ. Modi ಅವರು ಒಂದು ದೇಶಕ್ಕೆ ಭೇಟಿ ನೀಡಿದ್ರೆ, ಇಲ್ಲವೇ ಆ ದೇಶದ ಮುಖ್ಯಸ್ಥನನ್ನ ಭೇಟಿ ಮಾಡಿದ್ರೆ, ಅದಾಗಿ ಒಂದು ತಿಂಗಳ ಒಳಗೆ Adani ಯವರಿಗೆ ಆ ದೇಶದಲ್ಲಿ ಯೋಜನೆಯೊಂದು ಘೋಷಣೆಯಾಗ್ತದೆ. Modi ಅವರು ತಮ್ಮ ಪ್ರಧಾನಮಂತ್ರಿ ಕುರ್ಚಿಯನ್ನ ದುರುಪಯೋಗ ಮಾಡಿಕೊಂಡು ತಮ್ಮ ಖಾಸ ದೋಸ್ತು Adani ಗೆ ಲಾಭ ತಂದುಕೊಡುತ್ತಿರುವ ಈ ಕುತಂತ್ರದ ಬಗ್ಗೆ ಮಾತಾಡ್ತೀನಿ. ನಾನು ಚರಣ್ ಐವರ್ನಾಡ್. ನೀವು PeepalTVಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಹಾಗೆ PeepalTVಯ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡಿ. ಕೀನ್ಯಾದ ಪ್ರಧಾನಮಂತ್ರಿಯು 2023ರ ಡಿಸೆಂಬರ್ನಲ್ಲಿ ನವದೆಹಲಿಗೆ ಭೇಟಿ ಕೊಟ್ಟರು. 3 ತಿಂಗಳ ನಂತರ ಮಾರ್ಚ್ನಲ್ಲಿ Adani ಗ್ರೂಪ್ಸ್ ನೈರೋಬಿ ವಿಮಾನ ನಿಲ್ದಾಣವನ್ನ ನವೀಕರಿಸಲು ಮತ್ತೆ ಅದನ್ನು ವಿಸ್ತರಿಸಲು ಪ್ರಸ್ತಾವನೆಯೊಂದನ್ನು ಸಲ್ಲಿಸಿತು.
ಜೂನ್ನಲ್ಲಿ ಕೀನ್ಯಾದ ಅಧಿಕಾರಿಗಳು ರಾಷ್ಟ್ರೀಯ ವಿಮಾನಯಾನ ನೀತಿಯನ್ನ ಬದಲಾಯಿಸಿದ್ರು ಮತ್ತು ವಿಮಾನ ನಿಲ್ದಾಣ ಹೂಡಿಕೆ ಯೋಜನೆಯನ್ನ ಅನುಮೋದಿಸಿದ್ರು. ಈ ಬಗ್ಗೆ ಸ್ಕ್ರೋಲ್ ವರದಿ ಮಾಡಿದೆ. ಈ ಪ್ರಕರಣ ಬೆಳಕಿಗೆ ಬಂದಂತೆ ಇದನ್ನ ವಿರೋಧಿಸಿ ಕೀನ್ಯಾದ ಮಾನವ ಹಕ್ಕುಗಳ ಆಯೋಗ ಮತ್ತೆ ಬಾರ್ ಅಸೋಸಿಯೇಷನ್ ಕಾನೂನು ಸವಾಲನ್ನ ಹಾಕಿದೆ. ಲಾಭ ತರುವ ರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಖಾಸಗಿ, ಅದು ಬೇರೆ ದೇಶದ ಖಾಸಗಿ ಘಟಕಕ್ಕೆ ಗುತ್ತಿಗೆ ನೀಡುವುದು ಸರಿಯಲ್ಲ, ಯಾವುದೇ ಸ್ಪರ್ಧಾತ್ಮಕ ಬಿಡ್ಡಿಂಗ್ ಇಲ್ಲದೆ ಇದನ್ನು ಗೌಪ್ಯವಾಗಿ ಮಾಡಲಾಗ್ತಾ ಇದೆ ಅಂತ ಅವು ಹೇಳಿವೆ. ಕೀನ್ಯಾದ ಹೈಕೋರ್ಟ್ ಸೆಪ್ಟೆಂಬರ್ 9ರಂದು ಈ ಒಪ್ಪಂದವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. Modi ಯವರ ಪ್ರಭಾವವನ್ನು ಬಳಸಿ ಕೀನ್ಯಾದ ಒಳಗೆ ನುಗ್ಗಿರುವ Adani ಗ್ರೂಪ್ಸ್ನ ಈ ಯೋಜನೆ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಚರ್ಚೆಯನ್ನ ಪಡೆಯಿತು. ಕೀನ್ಯಾದ ಸಂಸತ್ತಿನಲ್ಲಿ ಈ ಬಗ್ಗೆ ಪ್ರಶ್ನೆಗಳು ಎದ್ದವು. ಇದರ ಬೆನ್ನಲ್ಲೇ ಅಲ್ಲಿನ ಸರ್ಕಾರಿ ಸಲಹೆಗಾರರೊಬ್ಬರು ಈ ವಿಮಾನ ನಿಲ್ದಾಣದ ವಿಚಾರದಲ್ಲಿ Adani ಜೊತೆಗೆ ಯಾವುದೇ ಒಪ್ಪಂದವನ್ನ ಮಾಡಿಕೊಂಡಿಲ್ಲ, ಕೀನ್ಯಾದಲ್ಲಿ ಹೈ ವೋಲ್ಟೇಜ್ ವಿದ್ಯುತ್ ಮಾರ್ಗಗಳನ್ನು ನಿರ್ಮಿಸಲು Adani ಗ್ರೂಪ್ಸ್ಗೆ $1.3 ಬಿಲಿಯನ್ ರಿಯಾಯಿತಿಗಳನ್ನು ನೀಡಲಾಗಿದೆ ಅಂತ ಹೇಳಿದ್ರು. ಕೀನ್ಯಾದಲ್ಲಿ ನಡೆದಿರುವ ಈ ಅಕ್ರಮ ಚರ್ಚೆಯಾಗ್ತಾ ಇದ್ದಂತೆ Adani Modi ಯ ಜೋಡಿಯ ಇಂಥದ್ದೇ ಮತ್ತೊಂದು ಅಕ್ರಮ ಬಾಂಗ್ಲಾದೇಶದಲ್ಲೂ ವಿವಾದಕ್ಕೀಡಾಗಿದೆ. ಅಲ್ಲಿನ ಈಗಿನ ಮಧ್ಯಂತರ ಸರ್ಕಾರವು Adani ಜೊತೆಗೆ ಹಿಂದಿನ ಸರ್ಕಾರ ಮಾಡಿಕೊಂಡಿರುವ ವಿದ್ಯುತ್ ಖರೀದಿ ಒಪ್ಪಂದವನ್ನ ಪರಿಶೀಲನೆ ಮಾಡ್ತಾ ಇದೆ. ಬಾಂಗ್ಲಾದಲ್ಲೂ ಕೀನ್ಯಾದಂತೆ Modi ಪ್ರಭಾವ ಬಳಸಿ Adani ಗೆ 2015ರ ಜೂನ್ ತಿಂಗಳಲ್ಲಿ ಪ್ರಧಾನಿ Modi ಮೊದಲ ಬಾರಿಗೆ ಢಾಕಾಗೆ ಭೇಟಿ ನೀಡಿದ್ರು. ಆ ಭೇಟಿಯಲ್ಲಿ ಬಾಂಗ್ಲಾದೇಶಕ್ಕೆ ಅಗತ್ಯವಾದ ವಿದ್ಯುತ್ ಪೂರೈಸಲು ಪ್ರಮುಖ ಪಾಲುದಾರನಾಗಿ ಭಾರತ ಸಹಾಯ ಮಾಡಲಿದೆ ಅಂತ ಹೇಳಿದ್ರು. ಇದಾಗಿ 2 ತಿಂಗಳ ನಂತರ ಜಾರ್ಖಂಡ್ನಿಂದ ಬಾಂಗ್ಲಾಕ್ಕೆ ವಿದ್ಯುತ್ ರಫ್ತು ಮಾಡಲು Adani ಬಾಂಗ್ಲಾದೇಶದೊಂದಿಗೆ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದರ ಬೆನ್ನಲ್ಲೇ 2 ವರ್ಷಗಳ ನಂತರ ಅಂದ್ರೆ 2017ರ ಏಪ್ರಿಲ್ ತಿಂಗಳಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ನವದೆಹಲಿಗೆ ಭೇಟಿ ನೀಡಿದ್ರು. ಇದರ ಬಗ್ಗೆ ಬಾಂಗ್ಲಾದೇಶದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. Modi ಸರ್ಕಾರದ ಒತ್ತಡಕ್ಕೆ ಮಣಿದು ಹಸೀನಾ ಸರ್ಕಾರ ಈ ಒಪ್ಪಂದಕ್ಕೆ ಸಹಿ ಹಾಕಿದೆ ಅಂತ ಅಲ್ಲಿನ ವಿರೋಧ ಪಕ್ಷಗಳು ಆರೋಪಗಳನ್ನ ಮಾಡ್ತಾ ಇದ್ದಾವೆ. ಈಗ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನವಾಗಿ ಹೊಸ ಆಡಳಿತ ಬಂದಿದೆ. Adani ಜೊತೆಗೆ ಮಾಡಿಕೊಂಡಿರುವ ಹಿಂದಿನ ಸರ್ಕಾರದ ಒಪ್ಪಂದ ರದ್ದಾಗುವ ಸೂಚನೆ ಕಂಡು ಬರ್ತಾ ಇದೆ. ಇದರ ಬಗ್ಗೆ scroll.in Adani ಗ್ರೂಪ್ನ ವಕ್ತಾರರೊಬ್ಬರ ಅಭಿಪ್ರಾಯವನ್ನ ವರದಿ ಮಾಡಿದೆ. ಬಾಂಗ್ಲಾದೇಶ ಸರ್ಕಾರವು ನಮ್ಮ PPAಯನ್ನ ಮರುಪರಿಶೀಲನೆ ನಡೆಸ್ತಾ ಇರೋದು ನಮಗೆ ಯಾವುದೇ ಮಾಹಿತಿ ಇಲ್ಲ. ಪಾಲುದಾರನಾಗಿ ನಮಗೆ ಬರಬೇಕಾದ ಗಣನೀಯ ಪ್ರಮಾಣದ ಬಾಕಿ ಪಾವತಿಗಳ ಹೊರತಾಗಿಯೂ ಕೂಡ ನಾವು ಬಾಂಗ್ಲಾದೇಶಕ್ಕೆ ವಿದ್ಯುತ್ ಪೂರೈಕೆಯನ್ನ ಮುಂದುವರಿಸ್ತೇವೆ ಅಂತ ಅವರು ಹೇಳಿದ್ದಾರೆ. Modi ಪ್ರಧಾನಿಯಾಗುವ ಮೊದಲು ಅಂದ್ರೆ 2014ಕ್ಕಿಂತ ಹಿಂದೆ Adani ಗ್ರೂಪ್ಸ್ ಇಂಡೋನೇಷ್ಯಾ, ಆಸ್ಟ್ರೇಲಿಯಾಗಳಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ನಡೆಸ್ತಾ ಇತ್ತು. ಈಗ ಅದು ಏಷ್ಯಾ ಸೇರಿದಂತೆ ಆಫ್ರಿಕಾದಾದ್ಯಂತ ತನ್ನ ಯೋಜನೆಗಳನ್ನ ವಿಸ್ತರಿಸ್ತಾ ಇದೆ. ಇದರ ಹಿಂದೆ Modi ಅವರು ಕುಳಿತಿರುವ ಪ್ರಧಾನಿ ಕುರ್ಚಿ ಕೆಲಸ ಮಾಡ್ತಿರೋದು ಕಂಡು ಬರ್ತಾ ಇದೆ. ಶ್ರೀಲಂಕಾದಲ್ಲೂ ಕೂಡ Modi Adani ಜೋಡಿ ಕಮಾಲ್ ಮಾಡಿದೆ. ಶ್ರೀಲಂಕಾದಲ್ಲಿ ಅಲ್ಲಿನ ವಿದ್ಯುತ್ ಶಕ್ತಿ ಮಂಡಳಿಯ ಅಧಿಕಾರಿಯೊಬ್ಬರು ಸಂಸದೀಯ ಸಮಿತಿಯ ಮುಂದೆ ಹೇಳಿಕೆಯೊಂದನ್ನು ಕೊಟ್ಟಿದ್ರು. 2021ರ ನವೆಂಬರ್ನಲ್ಲಿ ಆಗಿನ ಶ್ರೀಲಂಕಾ ಅಧ್ಯಕ್ಷ ಗೋಟಬಯ ರಾಜಪಕ್ಷೆ ತನ್ನ ದೇಶದ ಪವನಶಕ್ತಿ ಯೋಜನೆಯನ್ನ Adani ಗ್ರೂಪ್ಸ್ಗೆ ಹಸ್ತಾಂತರಿಸುವಂತೆ Modi ತಮ್ಮ ಮೇಲೆ ಒತ್ತಡ ಹೇರ್ತಾ ಇದ್ರು ಅಂತ ಹೇಳಿರುವುದನ್ನ ಈ ಅಧಿಕಾರಿಗೆ ಹೇಳಿದ್ದಾರೆ. ಗ್ಲಾಸ್ಗೋದಲ್ಲಿ ನಡೆದಿರುವ ಹವಾಮಾನ ಬದಲಾವಣೆ ಸಮಾವೇಶದ ಜೊತೆ ಜೊತೆಗೆ ರಾಜಪಕ್ಷೆಯವರು Modi ಭೇಟಿಯಾದ ಕೆಲ ದಿನಗಳ ನಂತರ ಇದು ನಡೆದಿದೆ. ಇದು ಸುದ್ದಿಯಾಗ್ತಾ ಇದ್ದಂತೆ ಶ್ರೀಲಂಕಾದಲ್ಲಿ ಕೋಲಾಹಲಕ್ಕೆ ಕಾರಣವಾಯಿತು. ಈ ಅಧಿಕಾರಿ ತಮ್ಮ ಹೇಳಿಕೆಯನ್ನು ಹಿಂತೆಗೆದುಕೊಂಡ್ರು ಮತ್ತೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಟ್ರು. ಇದಾಗುವ ಮೊದಲೇ ಅಂದ್ರೆ 2020ರ ಫೆಬ್ರವರಿ ತಿಂಗಳಲ್ಲಿ ಆಗಿನ ಶ್ರೀಲಂಕಾ ಪ್ರಧಾನಿ ಮಹಿಂದ್ರ ರಾಜಪಕ್ಷೆ ದೆಹಲಿಗೆ ಬಂದು Modi ಭೇಟಿ ಮಾಡಿದ್ರು. ಆಗ ಪ್ರಮುಖ ಆರ್ಥಿಕ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಇದಾಗಿ ತಿಂಗಳ ನಂತರ ಭಾರತ, ಶ್ರೀಲಂಕಾ ಮತ್ತೆ ಜಪಾನ್ ನಡುವಿನ ಒಪ್ಪಂದದ ಭಾಗವಾಗಿ ಕೊಲಂಬೋ ಬಂದರಿನಲ್ಲಿ ಪೂರ್ವ ಕಂಟೈನರ್ ಟರ್ಮಿನಲ್ ಅನ್ನ ನಿರ್ವಹಿಸುವ ಯೋಜನೆಯನ್ನ Adani ಗ್ರೂಪ್ಸ್ಗೆ ನೀಡಿರುವುದು ವರದಿಯಾಗಿದೆ. ಅನೇಕ ಸಂಘಟನೆಗಳ ಮತ್ತೆ ಬೌದ್ಧ ನಾಯಕರ ಪ್ರತಿಭಟನೆಯ ನಂತರ ಶ್ರೀಲಂಕಾ ಈ ಒಪ್ಪಂದವನ್ನ ತಿರಸ್ಕರಿಸಿತು. ಆದ್ರೆ Adani Group ಅದೇ ಬಂದರ್ನಲ್ಲಿ ಮತ್ತೊಂದು ಟರ್ಮಿನಲ್ ಅನ್ನ ನಿರ್ವಹಿಸುವ ಹಕ್ಕನ್ನ ಪಡೆದುಕೊಂಡಿತು. 2024ರಲ್ಲಿ ನೇಪಾಳದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ತನ್ನದಾಗಿಸಿಕೊಳ್ಳಲು Adani ಗ್ರೂಪ್ಸ್ ಅಲ್ಲಿನ ನೇಪಾಳದ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನ ನಡೆಸ್ತಾ ಇದೆ. ಚೀನಾದಿಂದ ಸಾಲ ಪಡೆದು ನಿರ್ಮಿಸಲಾಗಿರುವ ಅಲ್ಲಿನ ಪೊಖಾರಾ ಮತ್ತೆ ಬೈರಹವಾದ ಎರಡು ಹೊಸ ವಿಮಾನ ನಿಲ್ದಾಣಗಳು ಜೆಟ್ ವಿಮಾನ ನಿಲ್ದಾಣಗಳಿಗಾಗಿ ಎತ್ತರದ ವಾಯು ಮಾರ್ಗಗಳನ್ನು ತೆರೆಯದ ಕಾರಣಕ್ಕೆ ಭಾರತಕ್ಕೆ ಸಿಕ್ಕಿರಲಿಲ್ಲ. ನೇಪಾಳದ ಪ್ರಧಾನಿ Modi ಅವರೊಂದಿಗೆ 2023ರ ಜೂನ್ನಲ್ಲಿ ನಡೆಸಿದ ಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿತು. ಇದಾದ ನಂತರ Adani ಗ್ರೂಪ್ನ ಅಧಿಕಾರಿಗಳು ನೇಪಾಳದ ನಾಗರಿಕ ವಿಮಾನಯಾನ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನು ನಡೆಸಲು ಕಾಠ್ಮಂಡುಗೆ ಭೇಟಿ ನೀಡಿದ್ರು. ಇದು ದೇಶದ ಹಣಕಾಸು ಸಚಿವರು ಹೇಳಿದ್ದಾರೆ. 2017ರ ಮಾರ್ಚ್ ತಿಂಗಳಲ್ಲಿ Modi ಮಲೇಷ್ಯಾದ ಪ್ರಧಾನಮಂತ್ರಿ ನಜೀಬ್ ತುನ್ ರಜಾಕ್ ಅವರನ್ನ ನವದೆಹಲಿಯಲ್ಲಿ ಅತಿಥಿ ಸತ್ಕಾರ ಮಾಡಿದ್ರು. ಇಬ್ಬರು ಎರಡು ದೇಶಗಳ ನಡುವಿನ ಆರ್ಥಿಕ ಸಂಬಂಧಗಳನ್ನ ಮತ್ತೆ ಭಾರತೀಯ ಉದ್ಯಮಗಳಿಂದ ಮಲೇಷ್ಯಾದಲ್ಲಿ ವ್ಯಾಪಾರ ಹೇಗೆ ಹೆಚ್ಚಿಸಬಹುದು ಎಂಬುದರ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ಒಂದು ತಿಂಗಳ ನಂತರ ಕ್ಯಾರಿ ದ್ವೀಪದಲ್ಲಿ ಮೆಗಾ ಕಂಟೈನರ್ ಪೋರ್ಟ್ ಯೋಜನೆಯನ್ನ ಅಭಿವೃದ್ಧಿ ಮಾಡಲು Adani ಗ್ರೂಪ್ಸ್ ಮಲೇಷ್ಯಾದ ಕಂಪನಿಯೊಂದಿಗೆ MOUಗೆ ಸಹಿ ಹಾಕಿತು. 2018ರ ಜೂನ್ ತಿಂಗಳಲ್ಲಿ Modi ಅವರು ಸಿಂಗಾಪುರಕ್ಕೆ ಪ್ರವಾಸ ಹೋದ್ರು. ಅಲ್ಲಿನ ಪ್ರಧಾನಿ ಲೇ ಸಿನ್ ಲೂಂಗ್ ಅವರನ್ನ ಭೇಟಿಯಾದ್ರು. ಒಂದು ತಿಂಗಳಾದ ಮೇಲೆ ಸಿಂಗಾಪುರದ ಸರ್ಕಾರಿ ಸ್ವಾಮ್ಯದ ಹೂಡಿಕೆ ಸಂಸ್ಥೆ ಟೆಮಾಸೆಕ್ Adani ಪೋರ್ಟ್ಸ್ ನಲ್ಲಿ 1,000 ಕೋಟಿ ರೂಪಾಯಿಯ ಹೂಡಿಕೆಯನ್ನ ಮಾಡಿತ್ತು. Modi 2023ರ ಅಕ್ಟೋಬರ್ನಲ್ಲಿ ದೆಹಲಿಯಲ್ಲಿ ತಾಂಜೇನಿಯಾದ ಅಧ್ಯಕ್ಷೆ ಸಮಿಹಾ ಸುಲುಹು ಅವರನ್ನ ಅತಿಥಿ ಸತ್ಕಾರ ಮಾಡಿದ್ರು. 8 ತಿಂಗಳ ನಂತರ 2024ರ ಮೇ ತಿಂಗಳಲ್ಲಿ ದಾರ್ ಎಸ್ ಸಲಾಂ ಬಂದರ್ನಲ್ಲಿ ಕಂಟೈನರ್ ಟರ್ಮಿನಲ್ ಅನ್ನ ನಿರ್ವಹಿಸಲು Adani ಗ್ರೂಪ್ಸ್ 30 ವರ್ಷಗಳ ರಿಯಾಯಿತಿ ಒಪ್ಪಂದವನ್ನ ಪಡೆದುಕೊಂಡಿತು. ಟರ್ಮಿನಲ್ ಸೇವೆಯನ್ನು ಒದಗಿಸುವ ಕಂಪನಿಯಲ್ಲಿ 95% ಪಾಲನ್ನ ಸ್ವಾಧೀನಪಡಿಸಿಕೊಳ್ಳಲು ಇದು ಅಬುಧಾಬಿಯ ಏಡಿ ಫೋರ್ಟ್ಸ್ ಗ್ರೂಪ್ನೊಂದಿಗೆ ಜಂಟಿ ಉದ್ಯಮವನ್ನ ಮಾಡಿಕೊಂಡಿತ್ತು. ಇನ್ನು ಮೊನ್ನೆ ಮೊನ್ನೆ ಅಂದ್ರೆ 2024ರ ಜುಲೈ ಮತ್ತೆ ಆಗಸ್ಟ್ ನಲ್ಲಿ ವಿಯೆಟ್ನಾಂನ ಪ್ರಧಾನಿ ಫಾಮ್ ಮಿನ್ ಜಿನ್ ಅವರು ದೆಹಲಿಗೆ ಬಂದಿದ್ರು. ಅವರು ಮೋದಿಯವರನ್ನ ಭೇಟಿಯಾದ ಅದೇ ದಿನ ಅವರು ಗೌತಮ್ ಅದಾನಿಯವರನ್ನ ಕೂಡ ಭೇಟಿ ಮಾಡಿದ್ರು. ಅಂದ್ರೆ ಒಂದು ದೇಶದ ಪ್ರಧಾನಿಯನ್ನ ಭೇಟಿ ಮಾಡಿದ್ರೆ ಅಲ್ಲಿಯ ಆ ದೇಶದ ಉದ್ಯಮಿಯ ಜೊತೆಗೆ ಕೂಡ ಬೇರೆ ದೇಶದ ಪ್ರಧಾನಮಂತ್ರಿಗಳು, ಅಧ್ಯಕ್ಷರು ಭೇಟಿ ಮಾಡ್ತಾ ಇರೋದು ಭಾರತದಲ್ಲಿ. ಈಗ ವಿಯೆಟ್ನಾಂನಲ್ಲಿ 2 ವಿಮಾನ ನಿಲ್ದಾಣಗಳಲ್ಲಿ ಹೂಡಿಕೆ ಮಾಡಲು Adani ಗ್ರೂಪ್ಸ್ ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಅವರು ಘೋಷಣೆ ಮಾಡಿದ್ರು. ಬಂದರು ನಿರ್ಮಿಸುವ ಅದರ ಯೋಜನೆಗಳ ಭಾಗವಾಗಿ ಈ ಒಪ್ಪಂದಕ್ಕೆ ಅನುಮೋದನೆಯನ್ನ ನೀಡಿದೆ. 2017ರ ಜುಲೈನಲ್ಲಿ Modi ಇಸ್ರೇಲ್ಗೆ ಭೇಟಿ ನೀಡಿದ್ರು. ಇಸ್ರೇಲ್ಗೆ ಭೇಟಿ ನೀಡಿದ ಮೊದಲ ಭಾರತೀಯ ಪ್ರಧಾನಿ Modi ಅವರು. ಇವರ ಮೊದಲ ಭೇಟಿಯ ನಂತರ Adani ಗ್ರೂಪ್ಸ್ ಇಸ್ರೇಲ್ನೊಂದಿಗೆ ಮಹತ್ವದ ವ್ಯಾಪಾರಗಳನ್ನು ಕುದುರಿಸಿಕೊಂಡಿದೆ. 2018ರ ಜನವರಿಯಲ್ಲಿ ಇಸ್ರೇಲ್ನ ಪ್ರಧಾನಿ ಬೆಂಜಾಮಿನ್ ನೆತನ್ಯಾಹು ದೆಹಲಿಗೆ ಬಂದರು. ಅದೇ ವರ್ಷ ಡಿಸೆಂಬರ್ನಲ್ಲಿ Adani ಗ್ರೂಪ್ಸ್ ಜಂಟಿಯಾಗಿ ಇಸ್ರೇಲಿ ಸಂಸ್ಥೆ ಎಲ್ಬಿಟ್ ಸಿಸ್ಟಮ್ಸ್ ಜೊತೆಗೆ ತೆಲಂಗಾಣದಲ್ಲಿ ವೈಮಾನಿಕ ಮಿಲಿಟರಿ ಡ್ರೋನ್ಗಳನ್ನು ತಯಾರಿಸುವ ಸೌಲಭ್ಯದ ವ್ಯವಸ್ಥೆಯನ್ನು ಉದ್ಘಾಟಿಸಿತು. 2022ರಲ್ಲಿ Adani ಗ್ರೂಪ್ಸ್ ಇಸ್ರೇಲ್ನ ಹೈಫಾ ಬಂದರನ್ನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಯಿತು. ಭಾರತದ ವಿದೇಶಾಂಗ ನೀತಿಯನ್ನು ಬಳಸಿಕೊಂಡು ಜಾಗತಿಕವಾಗಿ ಬೆಳೀತಾ ಇರುವಂತಹ ಕ್ರೋನಿಕ್ ಕ್ಯಾಪಿಟಲಿಸಂನ ವಿನಾಶಕಾರಿ ಸ್ವರೂಪವನ್ನ ನೋಡಿ ದೇಶದ ಬುದ್ಧಿಜೀವಿಗಳು, ಆರ್ಥಿಕ ಚಿಂತಕರು, ಕಾಂಗ್ರೆಸ್ ಸೇರಿದಂತೆ ಅನೇಕ ಪಕ್ಷಗಳು ವಿರೋಧ ಮಾಡ್ತಾ ಇದ್ದಾವೆ. 2023ರ ಫೆಬ್ರವರಿ ತಿಂಗಳಲ್ಲಿ ಸಂಸತ್ನಲ್ಲಿ ಮಾತನಾಡ್ತಾ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು, ಇದು ಭಾರತದ ವಿದೇಶಾಂಗ ನೀತಿಯಲ್ಲ, ಇದು ಅದಾನಿಜಿಯವರ ವಿದೇಶಾಂಗ ನೀತಿ ಅಂತ ಅವರು ಟೀಕೆ ಮಾಡಿದ್ರು.
प्रधानमंत्री जी इजराइल जाते हैं और उसके एकदम बाद डिफेंस का रिश्ता है वो पूरा का पूरा Adani जी के हाथ में चला जाता है। ऑस्ट्रेलिया में प्रधानमंत्री जाते हैं, State Bank of India $1 billion loan Adani ji को ऑफर कर देता है। Modi जी की पहली ट्रिप होती है बांग्लादेश में, वहां पे बांग्लादेश को इलेक्ट्रिसिटी बेचने का डिसीजन लिया जाता है। कुछ ही दिन बाद बांग्लादेश पावर डेवलपमेंट बोर्ड 25 साल का कॉन्ट्रैक्ट Adani जी के साथ साइन कर देता है। श्रीलंका में श्रीलंका इलेक्ट्रिसिटी बोर्ड के चेयरमैन कहते हैं, राजपक्षे जी ने कहा कि हिंदुस्तान के प्रधानमंत्री ने उनको कहा है कि ये विंड पावर का प्रोजेक्ट है, ये Adani जी को देना है। पहले Adani जी के हवाई जहाज में Modi जी जाते थे, अब Modi जी के हवाई जहाज में Adani जी जाते हैं। पहले लोकल मामला था, फिर नेशनल मामला हो गया, उसके बाद इंटरनेशनल मामला हो गया। ये हिंदुस्तान की फॉरेन पॉलिसी नहीं है, ये Adani जी की फॉरेन पॉलिसी है, उनके बिजनेसेस बनाने की फॉरेन पॉलिसी है।
ಕಳೆದ ವರ್ಷ ಅಮೆರಿಕದ short seller Hindenburg Research Adani groups ಮಾಡಿರುವ ಕಾರ್ಪೊರೇಟ್ ವಂಚನೆ ಮತ್ತೆ ಮನಿ ಲಾಂಡರಿಂಗ್ ಆರೋಪಗಳು ವರದಿ ಮಾಡಿದಾಗ ಜಾಗತಿಕ ಚರ್ಚೆಯಾದ ಮೇಲೆ Adani ಮತ್ತೆ Modi ಸಂಬಂಧದ ಬಗ್ಗೆ ಅನೇಕ ಪ್ರಶ್ನೆಗಳು ಜಾಗತಿಕವಾಗಿ ಹುಟ್ಟಿಕೊಳ್ಳಲು ಆರಂಭ ಆದವು. ಇತ್ತೀಚೆಗೆ ಸ್ವಿಸ್ನ ಅಧಿಕಾರಿಗಳು Adani ಗ್ರೂಪ್ಸ್ನ ಪರವಾಗಿ ವ್ಯಕ್ತಿಯೊಬ್ಬ, ವಿಯೆಟ್ನಾಂ ಮೂಲದ ವ್ಯಕ್ತಿಯೊಬ್ಬ ಮನಿ ಲಾಂಡರಿಂಗ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಅವನ $311 ಮಿಲಿಯನ್ ಹಣ ಹೊಂದಿದ್ದ ಖಾತೆಯನ್ನ ಅಮಾನತು ಮಾಡಿದ್ರು. ಆದರೆ Adani ಗ್ರೂಪ್ಸ್ ಎಂದಿನಂತೆ ಈ ಆರೋಪಗಳನ್ನ ನಿರಾಕರಿಸಿದೆ.